ಎಲ್ಲ ನನ್ನ ಪ್ರೀತಿಯ ಯೂಟ್ಯೂಬ್ ಸ್ನೇಹಿತರಿಗೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತವನ್ನು ಬಯಸುತ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ತಂದೆ, ತಾಯಿ, ಅಣ್ಣ, ತಮ್ಮ, ಹೆಂಡತಿ, ಮಕ್ಕಳು, ಈ ನಮ್ಮ ಕುಟುಂಬ ಹೇಗೆ ನಮ್ಮ ಜೀವನದಲ್ಲಿ ಮುಖ್ಯ ಆಗುತ್ತೋ ಅದೇ ರೀತಿ ಒಬ್ಬ ಉತ್ತಮವಾದ ಸ್ನೇಹಿತ ಕೂಡ ನಮ್ಮ ಜೀವನದಲ್ಲಿ ಅಷ್ಟೇ ಉತ್ತಮವಾದ ಒಂದು ಸ್ಥಾನವನ್ನ ಪಡಿತಾರೆ. ನಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಉತ್ತಮವಾದ ಸ್ನೇಹಿತ ಇದ್ದರೆ ನಮ್ಮ ಜೀವನ ಇನ್ನೊಂದಷ್ಟು ಮಟ್ಟಕ್ಕೆ ಒಳ್ಳೆಯ ರೀತಿಯಲ್ಲಿ ಸಾಗುತ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾದ್ರೆ ನಮ್ಮ ಜೀವನದಲ್ಲಿ ನಾವು ಉತ್ತಮವಾದ ಸ್ನೇಹಿತನನ್ನ ಹೇಗೆ ಗಳಿಸೋದು ಅಥವಾ ಉತ್ತಮವಾದ ಸ್ನೇಹಿತನ ನಾವು ಹೇಗೆ ಕಂಡುಹಿಡ್ಕೊಳ್ಳೋದು ಅನ್ನೋದನ್ನ ನಾನು ನಿಮ್ಗೆ ಇವತ್ತು ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ವಿಷಯವನ್ನು ಶುರು ಮಾಡೋದಕ್ಕಿಂತ ಮುಂಚೆ ಯಾರೇನು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ವಿಷಯವನ್ನ ಶುರು ಮಾಡೋಣ. ಒಬ್ಬ ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ನೂರಾರು ಜನ ಸ್ನೇಹಿತರು ಅವನ ಜೀವನದಲ್ಲಿ ಬಂದೋಗ್ಬೋದು. ಆದ್ರೆ ಕೆಲವೇ ಕೆಲವು ಸ್ನೇಹಿತರು ಮಾತ್ರ ಅವರ ಕಷ್ಟಗಳಿಗೆ ಸ್ಪಂದನೆಯನ್ನ ನೀಡ್ತಾರೆ. ಅವರ ಜೀವನ ಉದ್ದಕ್ಕೂ ಕೂಡ ಹೆಜ್ಜೆಯನ್ನು ಹಾಕೊಳ್ತಾ ಬರ್ತಾರೆ. ಅಂತಹ ಸ್ನೇಹಿತರು ಖಂಡಿತವಾಗ್ಲೂ ಎಲ್ಲರಿಗೂ ಬೇಕು. ಹಾಗಾದ್ರೆ ಅಂತಹ ಸ್ನೇಹ ಸ್ನೇಹಿತರನ್ನು ನಾವು ಸಂಪಾದನೆ ಮಾಡ್ಬೇಕಾದ್ರೆ ಬಹಳ ಹೆಚ್ಚುವಾಗಿ ಸಂಪಾದನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಅಂತಹ ಸ್ನೇಹಿತರನ್ನು ಪಡೆದುಕೊಳ್ಳೋದು ತುಂಬಾನೇ ಕಷ್ಟ. ಸೊ ಹಾಗಾದ್ರೆ ಹೇಗೆ ನಾವು ಅಂತ ಸ್ನೇಹಿತರನ್ನ ಕಂಡುಹಿಡ್ಕೊಳ್ಳೋದು ನೋಡೋಣ. ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು, ನಿಮ್ಮ ಜೊತೆಗಿರ್ತಕ್ಕಂಥ ನಿಮ್ಮ friends ಅಥವಾ ಸ್ನೇಹಿತರು ನಿಮಗೆ ಬೆಂಬಲವನ್ನ ನೀಡ್ತಾರಾ ಅನ್ನೋದನ್ನ ನೀವು ಫಸ್ಟ್ ಗಮನಿಸಬೇಕಾಗುತ್ತೆ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಏಳು ಬೀಳು ಸಹಜ. ಗೆದ್ದಾಗಲೂ ಕೂಡ ನಮ್ಮ ಫ್ರೆಂಡ್ ನಮ್ಮ ಜೊತೆ ಇರಬೇಕು, ಸೋತಾಗಲೂ ಕೂಡ ನಮ್ಮ ಫ್ರೆಂಡ್ ನಮ್ಮ ಜೊತೆ ಇರಬೇಕು. ಅಂತಹ ವ್ಯಕ್ತಿ ನಮ್ಮ ಜೊತೆ ಇದ್ದಾರಾ? ಹಾಗಾದ್ರೆ ಆ ವ್ಯಕ್ತಿ ಯಾರು ಎಂಬುದನ್ನ ನಾವು ಫಸ್ಟಿಗೆ ಗಮನಿಸಬೇಕಾಗತ್ತೆ. ಅಂತಹ ವ್ಯಕ್ತಿ ಏನಾದ್ರು ನಿಮ್ಮ ಜೊತೆ ಇದ್ದರೆ ಅವರು ನಿಮ್ಮ ನಿಜವಾದ ಸ್ನೇಹಿತ ಗೆಳೆಯರೇ. ಎರಡನೇದಾಗಿ, ನಾವು ಯಾವುದಾದರೂ ಒಂದು ನಮ್ಮ ಕುಟುಂಬದ ವಿಷಯವಾಗಿರ್ಬೋದು ಅಥವಾ ಯಾವುದೇ ಒಂದು ಸೂಕ್ಷ್ಮವಾದ ವಿಷಯವನ್ನ ನಮ್ಮ ಸ್ನೇಹಿತನ ಹತ್ರ ನಾವು ಹಂಚ್ಕೊಟ್ಟ ಹಂಚ್ಕೊಂಡಾಗ ಅವರು ಅದನ್ನ ಎಷ್ಟರ ಮಟ್ಟಿಗೆ ಗೌಪ್ಯವಾಗಿ ಕಾಪಾಡ್ಕೊಳ್ತಾರೆ ಅಂತಕ್ಕಂಥದ್ದು ತುಂಬಾನೇ ಮುಖ್ಯ ಆಗುತ್ತೆ. ಅವರು ನಿಮ್ಮ ಭಾವನೆಗಳಿಗೆ ಸ್ಪಂದಿಸ್ತಾರ ಅಂತಕ್ಕಂಥದ್ದನ್ನ, ಅಥವಾ ನೀವು ಹೇಳುವಂತಹ ಮಾತುಗಳನ್ನ, ಅವರ ನೀವು ಹೇಳಿರುವಂತಹ ಸೂಕ್ಷ್ಮ ವಿಚಾರಗಳನ್ನ ಅವರು ಎಷ್ಟರ ಮಟ್ಟಿಗೆ ಕಾಪಾಡ್ಕೊಳ್ತಾರೆ, ತನ್ನಲ್ಲಿ ನಿಮ್ಮ ವ್ಯಕ್ತಿತ್ವಕ್ಕೆ ಎಷ್ಟರ ಮಟ್ಟಿಗೆ ಬೆಲೆಯನ್ನ ಕೊಡ್ತಾರೆ ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ. ಅಂತಹ ವ್ಯಕ್ತಿ ಏನಾದ್ರು ನಿಮ್ ಜೊತೆ ಇದ್ರೆ ಅವರು ನಿಮ್ಮ ನಿಜವಾದ ಸ್ನೇಹಿತ. ಮೂರನೇದಾಗಿ, ನೀವು ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ನಿಮ್ಮ ಸ್ನೇಹಿತರ ಹತ್ರ ಮಾತನಾಡುವಾಗ ಅವರು ಎಷ್ಟರ ಮಟ್ಟಿಗೆ ಅದನ್ನ ಗಮನವಿಟ್ಟು ಆಲಿಸ್ತಾರೆ ಹಾಗೂ ನೀವು ಹೇಳುವಂತಹ ವಿಚಾರಕ್ಕೆ ಎಷ್ಟರ ಮಟ್ಟಿಗೆ ಅವರು ಗೌರವವನ್ನ ಕೊಟ್ಟು ಗೌರವವನ್ನ ಪಡೆದುಕೊಳ್ತಾರೆ. ಇಂತಹ ವ್ಯಕ್ತಿ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದ್ರೆ ನೀವು ಎಷ್ಟು ಅವರಿಗೆ ಬೆಲೆಯನ್ನ ಕೊಡ್ತಿರೋ ಅಥವಾ ಗೌರವವನ್ನ ಕೊಡ್ತಿರೋ ಅವರು ಕೂಡ ಅಷ್ಟೇ ನಿಮಗೆ ಬೆಲೆ ಗೌರವವನ್ನ ಕೊಡ್ಬೇಕಾಗುತ್ತೆ. ಅಂತಹ ವ್ಯಕ್ತಿ ಏನಾದ್ರು ನಿಮ್ ಜೊತೆ ಇದ್ರೆ ಅವರು ನಿಮ್ಮ ನಿಜವಾದ ಸ್ನೇಹಿತ ಗೆಳೆಯರೇ. ಇನ್ನು ನೆಕ್ಸ್ಟ್ ಪಾಯಿಂಟ್ ನೋಡೋದಾದ್ರೆ, ನಿಮ್ಮ ಜೊತೆ ಇರುವಂತಹ ಸ್ನೇಹಿತ ನಿಮ್ ಜೊತೆಗೆ ಎಷ್ಟು ಪ್ರಾಮಾಣಿಕವಾಗಿದ್ದಾರೆ ಅಂತಕ್ಕಂಥದ್ದು, ಅಥವಾ ನೀವು ಅವರ ಜೊತೆ ಸ್ನೇಹವನ್ನ ಅಥವಾ ಸಮಯವನ್ನ ಕಳೆಯಲು ಬಯಸ್ತಾ ಇದ್ದೀರಾ, ಅವ್ರ ಜೊತೆ ಇನ್ನಷ್ಟು ಸಮಯವನ್ನ ಕಳಿಬೇಕು ಅಂತ ನಿಮ್ಗೆ ಅನಿಸ್ತಾ ಇದೆಯಾ? ಹಾಗಾದ್ರೆ ನೀವು ಅವ್ರ ಜೊತೆ ಸಮಯವನ್ನ ಕಳೆಯೋದಾದ್ರೆ ಆ ಸಮಯದಲ್ಲಿ ನೀವು ಎಂಜಾಯ್ ಅನ್ನ ಮಾಡ್ತಾ ಇದ್ದೀರಾ ಅಂದ್ರೆ ನೀವು ಹ್ಯಾಪಿ ಆಗಿದ್ದೀರಾ, ಆ ಸಮಯವನ್ನು ನೀವು ಫೀಲ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಅವರು ನಿಮ್ಮ ನಿಜವಾದ ಸ್ನೇಹಿತರು. ಇನ್ನು ಐದನೇ ಪಾಯಿಂಟ್ ಕಡೆ ನೋಡೋದಾದ್ರೆ, ನಿಮ್ಮ ಜೊತೆ ಇರ್ತಕ್ಕಂಥ ವ್ಯಕ್ತಿ ಆಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ ಆಗಿರ್ಬೋದು, ಅವರ ವ್ಯಕ್ತಿತ್ವ ಹೇಗೆ ಅಂತಕ್ಕಂಥದ್ದು, ಅವರು ಅವರ ಸುತ್ತಮುತ್ತ ಇರ್ತಕ್ಕಂತಹ ಸರ್ಕಲ್, ಅವರ ಸುತ್ತಮುತ್ತ ಇರ್ತಕ್ಕಂಥ ಪ್ರಪಂಚ ಏನು, ಅದನ್ನ ನೀವು ಫಸ್ಟ್ ಗಮನಿಸಬೇಕಾಗುತ್ತೆ. ಅವರ ಸುತ್ತಮುತ್ತ ಇರ್ತಕ್ಕಂಥ ಪ್ರಪಂಚ ನಿಮಗೆ ಕಂಫರ್ಟ್ ಅನ್ಸ್ಬೇಕು, ಅನ್ಕಂಫರ್ಟಬಲ್ ಅನ್ಸ್ಬಾರ್ದು. ಅಥವಾ ನೀವು ಯಾವುದೇ ಒಂದು ವಿಚಾರವನ್ನ ಅವ್ರ ಮುಂದೆ ನೀವು ಧೈರ್ಯವಾಗಿ ಹೇಳ್ಕೋಬೇಕು. ಅಂದ್ರೆ ಹೇಳಕ್ಕಾಗ್ದಿರತಕ್ಕಂಥ ವಿಚಾರಗಳನ್ನು ಕೂಡ ನಂಬಿಕೆಯ ಮೇಲೆ, ಆ ವ್ಯಕ್ತಿಯ ನಂಬಿಕೆಯ ಮೇಲೆ ನೀವು ಅವರಿಗೆ ಡೈರೆಕ್ಟ್ ಆಗಿ ಧೈರ್ಯವಾಗಿ ಹೇಳ್ತಕ್ಕಂಥ ವ್ಯಕ್ತಿ ನಿಮ್ಮಂತ ಜೊತೆಗಿದ್ರೆ, ನಿಮ್ಮ ಜೊತೆಗಿದ್ರೆ ಅವರು ನಿಮ್ಮ ನಿಜವಾದ ಸ್ನೇಹಿತ. ಇನ್ನು ಆರನೇ ಪಾಯಿಂಟ್ ಕಡೆ ನೋಡೋದಾದ್ರೆ, ನಿಮಗೆ ಯಾವುದಾದ್ರೂ ಒಂದು ಕಷ್ಟ ಬಂದಾಗ ಸಮಯ ಸಂದರ್ಭಗಳಲ್ಲಿ ಅವರು ನಿಮ್ಮ ಜೊತೆಗೆ ಇರಬೇಕಾಗುತ್ತೆ, ನಿಮ್ಮ ಜೊತೆ ನಿಲ್ಲಬೇಕಾಗುತ್ತೆ. ಕೆಲವು friends ಹೆಂಗಪ್ಪ ಅಂತಂದ್ರೆ, ಏನೋ ಒಂದು ನಿಮ್ ಕಡೆಯಿಂದ ಬೆನಿಫಿಟ್ ಇದ್ದಾಗ ಮಾತ್ರ ನಿಮ್ ಜೊತೆಗಿರ್ತಾರೆ, ಆದ್ರೆ ನಿಮಗೆ ಕಷ್ಟ ಬಂತ ಅಂದ ತಕ್ಷಣ ದೂರ ಸರ್ಕೊಂಡ್ಬಿಡ್ತಾರೆ. ಸೊ ಹಾಗಾದ್ರೆ ನಿಮ್ಮ ಕಷ್ಟದ ಸಮಯದಲ್ಲೂ ಕೂಡ ಅವ್ರು ನಿಮ್ ಜೊತೆಗಿದ್ದಾರೆ, ಅವ್ರು ನಿಮಗೆ ಕಂಫರ್ಟ್ ಫೀಲ್ ಆಗ್ತಿದ್ದಾರೆ, ಕಷ್ಟವನ್ನು ಫೇಸ್ ಮಾಡುವಾಗ ಅವ್ರು ನಿಮಗೆ ಕಂಫರ್ಟ್ ಫೀಲ್ ಆಗ್ತಾ ಇದ್ದಾರೆ ಅಂತ ನಿಮಗೆ ಅನ್ಸಿದ್ರೆ ಅವರು ನಿಮ್ಮ ನಿಜವಾದ ಸ್ನೇಹಿತರು. ಇನ್ನು ಏಳನೇ ಪಾಯಿಂಟ್ ಬಂದ್ಬಿಟ್ಟು ಅತಿ ಮುಖ್ಯವಾದ ಪಾಯಿಂಟ್. ಯಾವುದೇ ಒಬ್ಬ ವ್ಯಕ್ತಿ ಅಥವಾ ನಿಮ್ಮ ಫ್ರೆಂಡ್ ನಿಮ್ ಜೊತೆ ಇದ್ದಾರೆ ಅಂತಂದ್ರೆ, ಅವರ ನಿಮ್ಮ ಜೊತೆ ಫ್ರೆಂಡ್ಶಿಪ್ ಚೆನ್ನಾಗಿದ್ದು ನೀವು ಅವರಿಗಿನ ಒಂದು ಮಟ್ಟ ಮೇಲೆ ಬೆಳವಣಿಗೆ ಆದಾಗ, ನಿಮ್ಮ ಜೀವನದಲ್ಲಿ ಸಕ್ಸಸ್ ಅಂತಕ್ಕಂಥದ್ದು ಸಿಕ್ಕಾಗ ಅವ್ರು ಅದನ್ನ ಹೇಗೆ ಸ್ವೀಕರಿಸ್ತಾರೆ, ನಿಮ್ಮ ಸಕ್ಸಸ್ ಅನ್ನ ಅವರು ಎಂಜಾಯ್ ಮಾಡ್ತಾರಾ ಅಂತಕ್ಕಂಥದ್ದು ಬಹಳನೇ ಮುಖ್ಯವಾಗುತ್ತೆ ಸ್ನೇಹಿತರೆ. ಯಾಕಂತಂದ್ರೆ ಎಲ್ಲಾ ಸ್ನೇಹಿತರು ನಿಮ್ಮ ಸಕ್ಸಸ್ ಅನ್ನ ಎಂಜಾಯ್ ಮಾಡೋದಿಲ್ಲ. ಅಕಸ್ಮಾತ್ ಆಗಿ ನಿಮ್ಮ ಸಕ್ಸಸ್ ಅನ್ನ ಎಂಜಾಯ್ ಮಾಡುವಂತಹ ಸ್ನೇಹಿತ ನಿಮ್ ಜೊತೆ ಇದ್ದಾರೆ ಅಂತಂದ್ರೆ ಅವರು ನಿಮ್ಮ ನಿಜವಾದ ಸ್ನೇಹಿತ. ಇನ್ನು ಮುಂದಿನ ಪಾಯಿಂಟ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಪ್ಪ ಅಂತಂದ್ರೆ, ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಎಲ್ಲಾದ್ರೂ ವರ್ಡ್ ಸ್ಪ್ರೆಡ್ ಆದಾಗ ಅಥವಾ ನಿಮ್ಮ ವ್ಯಕ್ತಿತ್ವದ ಬಗ್ಗೆ ನೆಗೆಟಿವಿಟಿ ಕ್ರಿಯೇಟ್ ಆದಾಗ ಅವರು ನಿಮ್ಮ ಬಗ್ಗೆ ಹೇಗೆ ರಿಯಾಕ್ಟ್ ಅನ್ನ ಮಾಡ್ತಾರೆ ಅಂತಕ್ಕಂಥದ್ದು, ಅಥವಾ ನಿಮ್ಮ ನಡವಳಿಕೆಗಳಲ್ಲಿ ಏನಾದರೂ ಬದಲಾವಣೆ ಆದ್ರೆ, ನಿಮ್ಮ ಜೀವನದಲ್ಲಿ ಏನಾದರೂ ವ್ಯತ್ಯಾಸಗಳನ್ನು ಕಂಡುಕೊಂಡಾಗ ಅವರು ಅದನ್ನು ಗುರುತಿಸಿ ನಿಮ್ಮನ್ನ ಸರಿಯಾದ ರೀತಿ ದಾರಿಗೆ ಹೇಳ್ಕೊಳ್ತಾರ ಅಂತಕ್ಕಂಥದ್ದು. ಅಂತಹ ಪಾಯಿಂಟ್ ಅಲ್ಲೂ ಕೂಡ ನಿಮ್ಮ ಫ್ರೆಂಡು ತುಂಬಾನೇ ಹೆಲ್ಪ್ ಆಗ್ತಾರೆ ಅಂತಕ್ಕಂಥದ್ದು. ಅಂತಹ ವಿಚಾರದಲ್ಲೂ ಕೂಡ ನಿಮ್ಮ ಸ್ನೇಹಿತರು ನಿಮ್ಮನ್ನ ದಾರಿಗೆ ತರ್ತಾ ಇದ್ದಾರೆ ಅಂತದ ಅಂತಂದ್ರೆ, ಅಥವಾ ನಿಮ್ಮ ಸಕ್ ನಿಮ್ಮ ನೆಗೆಟಿವಿಟಿನ ಅವರು ಎಲ್ಲೂ ಕೂಡ ಸ್ಪ್ರೆಡ್ ಮಾಡದೆ ನಿಮಗೆ ಪಾಸಿಟಿವ್ ಆಗಿ ನಿಮ್ಮ ಹತ್ರ ರಿಯಾಕ್ಟ್ ಮಾಡ್ತಾ ಇದ್ದಾರೆ, ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ನಿಮ್ಮ ವ್ಯಕ್ತಿತ್ವವನ್ನ ಬೆಲೆಯನ್ನ ಉಳಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಕೂಡ ನಿಮ್ಮ ನಿಜವಾದ ಸ್ನೇಹಿತರು. ಜೀವನದಲ್ಲಿ ಏಳು ಬೀಳು ಸಹಜ. ಕೆಲವೊಂದು ಸರ್ಕಲ್ಗಳು ಅಥವಾ ಕೆಲವೊಂದು ವ್ಯಕ್ತಿಗಳು ನಿಮ್ಮ ಆತ್ಮವಿಶ್ವಾಸವನ್ನ ಕುಗ್ಗಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ನೀವು ಜೀವನದಲ್ಲಿ ಏನೋ ಒಂದು ಸಾಧನೆ ಮಾಡ್ಬೇಕಂತ ಹೊರಟಾಗ ನಿಮ್ಮನ್ನ ತಲೆ ತಗ್ಗಿಸುವಂತಹ ಅಥವಾ ನಿಮ್ಮ ಧೈರ್ಯವನ್ನ ಹಿಮ್ಮೆಟ್ಟಿಸುವಂತಹ ಕೆಲಸವನ್ನ ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ನಿಮ್ಮ ಸ್ನೇಹಿತ ನಿಮಗೆ ಹೇಗೆ ಸಪೋರ್ಟ್ ಅನ್ನ ಮಾಡ್ತಾರೆ ಅಂತಕ್ಕಂಥದ್ದು. ಅಂತಹ ಸಂದರ್ಭದಲ್ಲೂ ನಿಮ್ಮ ಜೊತೆ ನಿಂತು ಒಬ್ಬ ವ್ಯಕ್ತಿ ಆಗ್ಲಿ ಅಥವಾ ನಿಮ್ಮ ಸ್ನೇಹಿತ ಆಗ್ಲಿ ನಿಮಗೆ ಸಪೋರ್ಟ್ ಮಾಡ್ತಾ ಅಂದ್ರೆ ಅವರು ನಿಮ್ಮ ನಿಜವಾದ ಸ್ನೇಹಿತರ. ಈ ಎಲ್ಲಾ ರೀತಿಯ ಚಿಹ್ನೆಗಳಾಗಿರ್ಬೋದು, ಸೂಕ್ಷ್ಮೆಗಳಾಗಿರ್ಬೋದು, ನೀವು ನಿಮ್ಮ ಜೊತೆ ಸರ್ಕಲ್ ಅಲ್ಲಿ ಇರ್ತಕ್ಕಂಥ ವ್ಯಕ್ತಿಯಲ್ಲಿ, ನಿಮ್ಮ ಫ್ರೆಂಡ್ ಅಲ್ಲಿ ಕಂಡು ಬಂದ್ರೆ ನೀವು ಧೈರ್ಯವಾಗಿ ಅವ್ರ ಜೊತೆ ಫ್ರೆಂಡ್ಶಿಪ್ ಅನ್ನ ಮಾಡ್ಬೋದು ಸ್ನೇಹಿತರೆ. ಯಾವುದೇ ರೀತಿಯಾದ ಲಾಸ್ ನಿಮಗೆ ಆಗೋದಿಲ್ಲ. ಯಾಕಂದ್ರೆ ಅವರು ನಿಮ್ಮ ಫ್ರೆಂಡ್ಶಿಪ್ಗಾಗಿ, ನಿಮ್ಮ ಸ್ನೇಹಕ್ಕಾಗಿ ನಿಮ್ ಜೊತೆಗೆ ಇರ್ತಾರೆ ಹೊರತು ಯಾವುದೇ ನಿಮ್ಮ ಹಣಕ್ಕಾಗಿ ಅಲ್ಲ ಅಥವಾ ನಿಮ್ಮಿಂದ ಯಾವುದೇ ಬೆನಿಫಿಟ್ಗಾಗಿ ಅಲ್ಲ. ಸೊ ಹಾಗಾಗಿ ಇಂತಹ ವ್ಯಕ್ತಿಗಳನ್ನು ಪಡೆದುಕೊಂಡಿರುವ ವ್ಯಕ್ತಿಗಳು ತುಂಬಾನೇ ಅದೃಷ್ಟವಂತಾಗಿರ್ತಾರೆ. ಅವರ ಸ್ನೇಹವನ್ನ ಜೀವನದ ಕೊನೆಯ ಮಟ್ಟದವರೆಗೂ ಅವರು ಅಂತ ಸ್ನೇಹವನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿ ಆಗ್ತಾರೆ ಅಂತಕ್ಕಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಾವು ಒಬ್ಬ ಸ್ನೇಹ ಒಬ್ಬ ಗೆಳೆಯನನ್ನಾಗಿರ್ಬೋದು ಅಥವಾ ಒಬ್ಬ ಒಂದು ಸ್ನೇಹವನ್ನಾಗಿರ್ಬೋದು ಸಂಪಾದನೆ ಮಾಡಬೇಕಾದ್ರೆ ಯಾವ ರೀತಿ ಎಲ್ಲ ಪಾಯಿಂಟ್ಗಳನ್ನ ಗಮನಿಸಿ ನಾವು ಸ್ನೇಹವನ್ನ ಸಂಪಾದಿಸಬಹುದು ಅಂತಕ್ಕಂಥದ್ದು. ಸೊ ಯಾರ್ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಿ ನಿಮ್ಮ ಘನತೆ, ಗೌರವ, ವ್ಯಕ್ತಿತ್ವಕ್ಕೆ ನೀವು ಧಕ್ಕೆಯನ್ನು ತಂದುಕೊಳ್ಳುವಂತ ಕೆಲಸವನ್ನ ಮಾಡಬೇಡಿ. ಅತಿಯಾದ ಸೂಕ್ಷ್ಮವಾಗಿ ಬಹಳ ಎಚ್ಚರಿಕೆಯಿಂದ ಫ್ರೆಂಡ್ಶಿಪ್ ಅನ್ನು ಮಾಡಿ ನಿಮ್ಮ ಫ್ರೆಂಡ್ಶಿಪ್ಗೆ ಒಂದು ವ್ಯಾಲ್ಯೂ ಅನ್ನ ನೀವು ಇಟ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಷಯ ತಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಖಂಡಿತವಾಗ್ಲೂ ಮರೆಯಬೇಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸುವುದನ್ನು ಖಂಡಿತವಾಗ್ಲೂ ನೀವು ಮರಿಬಾರ್ದು ಸ್ನೇಹಿತರೆ. ಇನ್ನು ಇಂತಹ ಉಪಯುಕ್ತ ಮಾಹಿತಿಗಳನ್ನು ನೀವು ತಿಳ್ಕೋಬೇಕು ಅಂತಂದ್ರೆ ಈ ಕೂಡಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸ್ನೇಹಿತರೆ. ನಮಸ್ಕಾರಗಳು.